ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2017 ಮಾಡಲು single owner ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿ ಡೀಟೇಲ್ಸ್ ಬೇಕಂದರೆ ನೀವು ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ, ಓಕೆನಾ? ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ತುಂಬ ಜನ ನೋಡ್ತಾಯಿದ್ದೀರಾ, ಅವ್ರಿಗೂ ಕೂಡ ಒಂದು ರಿಕ್ವೆಸ್ಟು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಅನೇಕ ವೀಡಿಯೋಗಳ್ಸು ಗಾಡಿಗಳು ಸಿಗ್ತಾ ಇರ್ತವೆ, ನೋಡ್ಬೋದು ವೀಕ್ಷಕರೇ. ಹಾಗೆ ಈಗ ಗಾಡಿ ಅಂದರೆ ಈ ಗಾಡಿದೊಂದು ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಲ್ಲ ಅಂದರೆ ಒಂದು ಡಿಸ್ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನೀವೇನಾದರೂ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ನೀವು ನಿಮ್ಮ ಗಾಡಿ ಫೋಟೋಸ್ನ ಇವಾಗ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಫೋಟೋಸ್ನ ವೀಡಿಯೋಸ್ನ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಬೇಗ ನಿಮ್ಮ ಗಾಡಿನೂ ಸಹ ಸೇಲ್ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ವಿಷಯಕ್ಕೆ ಬರೋದಾದ್ರೆ ವೀಕ್ಷಕರೇ, ಇದು ಒಂದು 2017 ಮಾಡಲು 9ನೇ ತಿಂಗಳಲ್ಲಿ ಈ ಗಾಡಿ ಬಂದಿರೋದು ವೀಕ್ಷಕರೇ. ಇದು single owner ಆಗಿರುತ್ತೆ ವೀಕ್ಷಕರೇ. ಬರೀ ಓಡಿರೋದು ಗಾಡಿ ಬಂದ್ಬಿಟ್ಟು ಬರೀ 55,000 ಚಿಲ್ಲರೆ ಓಡಿದೆ. ಈ ಏನು ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಫೋಟೋ ಅಷ್ಟೇ. ಇದು ಬ್ಯಾಕ್ ಸೀಟ್ ನೋಡಿ ಒಂದ್ಸಲ, ಇದು ಬ್ಯಾಕಲ್ಲಿ ಫ್ರಂಟ್ ಸೀಟು, ಈ ಒಂದು ಸಣ್ಣದು ಮ್ಯೂಸಿಕ್ ಸಿಸ್ಟಮ್ ಕೂಡ ಈ ಗಾಡಿಯಲ್ಲಿದೆ ನೋಡಿ. ಫ್ರಂಟ್ ಬ್ಯಾಕ್ ಸೀಟಿಂದು ಫೋಟೋ, ಫ್ರಂಟ್ ಲೈನ್ ಅಂದರೆ ಗಾಡಿದು ಫ್ರಂಟ್ ಫೋಟೋ, ಸೈಡ್ ಫೋಟೋ, ಹಾಗೆ ಇವಾಗ ಬ್ಯಾಕ್ ಫೋಟೋ ನೋಡಿ. ಈ ಬ್ಯಾಕಲ್ಲಿ ಒಂದು ಚೂರು ಡೆಂಟ್ ಆಗಿದೆ, ಅದು ಬಿಟ್ಟರೆ ಗಾಡಿ ನೀಟ್ ಕಂಡೀಷನ್ ಇದೆ. ಇದು ಫ್ರಂಟ್ ಸೀಟು, ಡ್ಯಾಶ್ ಬೋರ್ಡು, ಓಕೆನಾ. ಈ ಗಾಡಿ ಇದೇ ಥರ ನೀಟಾಗಿದೆ ವೀಕ್ಷಕರೇ. ಇದು single owner ಗಾಡಿ ಆಗಿರೋದ್ರಿಂದ ನೀಟಾಗಿದೆ. ಪೆಟ್ರೋಲ್ ಒಂದೇ ವೀಕ್ಷಕರೇ, LPG ಇಲ್ಲ ಇದರಲ್ಲಿ, ಪೆಟ್ರೋಲ್ ಒಂದೇ, ಪ್ಯೂರ್ ಪೆಟ್ರೋಲಲ್ಲೇ ಓಡಿರೋದು ಗಾಡಿ. ಇದು single owner ಆಗಿರೋದ್ರಿಂದ ಕಡಿಮೆ ಓಡಿಸಿದ್ದಾರೆ ನೋಡಿ. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ಅಪ್ಡೇಟ್ ಇದೆ, ಏನು ತೊಂದರೆ ಇಲ್ಲ. FC running ಇದೆ, ಇನ್ಸೂರೆನ್ಸು ಫ್ರೆಶ್ ಇದೆ. ಆಮೇಲೆ ಇನ್ನೊಂದು ಯಾವುದು ಟೈರ್ಸು, ಟೈರ್ ಬಗ್ಗೆ ಹೇಳ್ಬೇಕಂದ್ರೆ ಅವು ಕೂಡ ಒಂದು 90% ಟೈರ್ಸ್ ಇದ್ದಾವೆ ಈ ಗಾಡಿಯಲ್ಲಿ. ಗಾಡಿ ರೆಸ್ಟು ಡೆಂಟು ಯಾವ ಥರ ಅಂದರೆ, ಡೆಂಟ್ ನೀವು ನೋಡಿರಲ್ಲ, ಬ್ಯಾಕ್ ಸೈಡು ಸ್ವಲ್ಪ ಸಣ್ಣ ಪುಟ್ಟ ಚಿಕ್ಕದಾಗಿ ಡೆಂಟ್ ಇದಾವೆ ಅಷ್ಟೇ. ಅದು ಬಿಟ್ಟರೆ ಟಚ್ ಗಿಚ್ಚು ಆ ಥರ ಆಗಿರೋದು, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು ಆ ಥರ ಯಾವುದು ಆಗಿಲ್ಲ, ಆಕ್ಸಿಡೆಂಟು ಯಾವುದೂ ಆಗಿಲ್ಲ. ಗಾಡಿ ನೀಟ್ ಕಂಡೀಷನ್ ಆಗಿದೆ, ಗುಡ್ ಕಂಡೀಷನ್ ಆಗಿದೆ, ಓಕೆನಾ. ಪೆಟ್ರೋಲ್ ಇಂಜಿನ್ ಆಗಿರೋದ್ರಿಂದ ನೀಟಾಗಿದೆ.
ಈ ಗಾಡಿ ಲೊಕೇಶನ್ ಇರೋದು ವೀಕ್ಷಕರೇ ಮಂಗಳೂರು ಹತ್ರ ಪುತ್ತೂರು. ಗೊತ್ತಾಯ್ತಾ ಯಾವುದು ಅಂತ? ಮಂಗಳೂರು ಹತ್ರ ಪುತ್ತೂರು ಅಂತ ಒಂದು ಊರಿದೆ. ಆ ಊರಲ್ಲಿ ಈ ಗಾಡಿ ಇರುತ್ತೆ ವೀಕ್ಷಕರೇ. ನಿಮಗೆ ಬೇಕು ಅಂದರೆ ನೀವು ಅಲ್ಲಿಗೆ ವಿಸಿಟ್ ಮಾಡಬೇಕಾಗುತ್ತೆ. ಯಾಕಂದರೆ ಮಂಗಳೂರು ಸೈಡು ಆ ಸೈಡ್ನವ್ರು ಯಾರಾದರೂ ಯೂಟ್ಯೂಬ್ ನೋಡ್ತಾ ಇದ್ದರೆ, ಉಡುಪಿ ಮಂಗಳೂರು ಆ ಸೈಡ್ನ ಕುಂದಾಪುರದವರು, ಅವರಿಗೆ ಒಂದು ಸ್ವಲ್ಪ ನಿಯರ್ ಹತ್ರ ಆಗುತ್ತೆ. ದೂರ ಇರೋರಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಲೊಕೇಶನ್ ಹೇಳ್ತಿದ್ದೀನಿ, ಮಂಗಳೂರು ಹತ್ರ ಪುತ್ತೂರು, ಅಲ್ಲಿ ಈ ಗಾಡಿ ಇರುತ್ತೆ. ಅಂದರೆ ಒಂದು ಡೀಲರ್ ಹತ್ರ ಈ ಗಾಡಿ ಇರುತ್ತೆ ವೀಕ್ಷಕರೇ, ಓನರ್ ಹತ್ರ ಇರೋಲ್ಲ, ಡೀಲರ್ ಹತ್ರ ಒಂದು ಇರುತ್ತೆ. ಈ ಗಾಡಿ ರೇಟು ಕೋಟಿಂಗ್ ಪ್ರೈಸು ವೀಕ್ಷಕರೇ ಫೈನಲ್ ಆಗಿ ಹೇಳ್ತಿದ್ದೀನಿ, ಒಂದು 3,25,000 ಆಗ್ಬೋದು ವೀಕ್ಷಕರೇ, ಅಷ್ಟೇ ಫೈನಲ್ ರೇಟ್ ಅಂತ ಹೇಳ್ತಿದ್ದೀನಿ. ಹೋದರೆ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋಲ್ಲ ಅನ್ಸುತ್ತೆ ವೀಕ್ಷಕರೇ, 3.25 ಫೈನಲ್ ಆಗ್ಬೋದು. ಈ ಗಾಡಿ ಕಾಂಟ್ಯಾಕ್ಟ್ ಬೇಕು ಅಂದರೆ ನೀವು ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಇದು ನಮ್ಮದೇ ನಂಬರು. ನೀವು ನಮಗೆ ಕರೆ ಮಾಡಿದರೆ ನಾವು ಅವ್ರ ನಂಬರ್ ಕೊಡ್ತೀವಿ. ನೀವು ಡೈರೆಕ್ಟಾಗಿ ಅಲ್ಲಿಗೆ ಹೋದರೆ ಗಾಡಿನೂ ನೋಡ್ಬೋದು. ನಾನು ಹೇಳಿದ್ನಲ್ಲ ರೇಟು, ಆ ರೇಟಲ್ಲಿ ಒಂದು ರೇಟ್ ಫಿಕ್ಸ್ ಆಗುತ್ತೆ. ಬೇಕು ಅಂದರೆ ನೀವಾಗ ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಿದೆಯಲ್ಲ ನಮ್ಮದೇ ನಂಬರು, ಆ ನಂಬರಿಗೆ ಕರೆ ಮಾಡಿ, ನಾನು ಡೀಟೇಲ್ಸ್ ಕೊಡ್ತೀನಿ. ನಿಮ್ಗೆ ಏನು ಬೇಕಾದರೂ ನನ್ನ ಕೇಳಿ ನಾನು ಡೀಟೇಲ್ಸ್ ಕೊಡ್ತೀನಿ. ಮತ್ತು ಹಾಗೆ ಅವ್ರ ನಂಬರು ಕೂಡ ನಿಮಗೆ ಕೊಡ್ತೀನಿ. ಬೇಕು ಅಂದರೆ ಒಂದು ಸಲ ವಿಸಿಟ್ ಮಾಡಿ. ಆಮೇಲೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅಭಿಪ್ರಾಯ ಇದ್ದರೆ ನಿಮ್ಮ ಗಾಡಿ ಫೋಟೋಸ್ನ ಕಳ್ಸೋದನ್ನು ಮರಿಬೇಡಿ. ಹಾಗೂ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ತುಂಬ ಅನೇಕ ವೀಡಿಯೋಸ್ ಬರ್ತಾ ಇರ್ತವೆ. ಡೈಲಿ 2-3, 3-4 ಗಾಡಿ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಗಂಟೆ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನಾವು ನೆಕ್ಸ್ಟ್ ಹಾಕೋ ಒಂದು ವೀಡಿಯೋ ನಿಮಗೆ ಬೇಗ ನೋಟಿಫಿಕೇಷನ್ ಮೂಲಕ ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇಷ್ಟು ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.